D J ಬಳಸಿದ್ರೆ ನಾವು ಕ್ರಮ ಕೈಗೊಳ್ತೀವಿ, ಕಾನೂನು ಪ್ರಕಾರ ಆಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಈ ವರ್ಷ ಅದೇ ರೀತಿ ಆಗ್ತದೆ, ನಾವು ಬಳಸ್ತೀವಿ ಅಂತ ಆ ಮೆಂಟಾಲಿಟಿ ಇರೋರಿಗೆ ನೀವು ಏನ್ ಹೇಳ್ತೀರಿ?
ಈ ವರ್ಷ ಕೇಸ್ ಮಾಡ್ತೀವಿ, ಡಿಸ್ಟ್ರಾಯ್ ಮಾಡೋದಕ್ಕೆ ನಾವು ಕೋರ್ಟ್ ಆದೇಶ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಗಣೇಶ ಹಿಂದೆ ಇರ್ತಾರೆ, ಡಿ ಜೆ ಮುಂದೆ ಇರ್ತಾರೆ, ಡಿ ಜೆ ಮುಂದೆ ಕುಣಿತೀವಿ.
ಮುಂದೆ
ಬೆಳಗ್ಗೆ ನಾವು ಇಮರ್ಷನ್ ಮಾಡಕ್ ಹೋಗುವಾಗ ನಾಲ್ಕು ಜನ ಇರಲ್ಲ, ಮೂರು ಜನ ಮಾತ್ರ ಇರ್ತಾರೆ. ಪೊಲೀಸರು ತಗೊಂಡು ಹೋಗಿ ಗಣೇಶವನ್ನು ಇಮರ್ಷನ್ ಮಾಡ್ತೀವಿ.
ಯಾರು ಆರ್ಗನೈಸರ್ ಇರ್ತಾರೆ ಅವ್ರು ಮಾತ್ರ ಸಮಸ್ಯೆಗೆ ಸಿಕ್ಕಾಕೊಳ್ಳೋದಲ್ಲ, ಅವನು
ಹಂಡ್ರೆಡ್ ಪರ್ಸೆಂಟ್ ಡಿ ಜೆ supply ಮಾಡೋರು ಸಿಗ್ತಾರೆ, ವಾಪಸ್ ಹೋಗಲ್ಲ, ವಾಪಸ್ ರಿಟರ್ನ್ ಹೋಗಲ್ಲ.
ಕಡೆ
ಒಂದ್ ವೇಳೆ ತಪ್ಪಿ ಅಪ್ಪಿ ತಪ್ಪಿ ಹೋಗ್ಬಿಡ್ತಾರೆ ಅಂದ್ರೆ ಅಲ್ಲಿ ಹೋಗಿ ಎತ್ಕೊಂಡು ಬರ್ತೀವಿ. ಈಗ ನಾನು ಡಿ ಜೆ ಮಾಡೋದ್ರಿಂದ ನನ್ ಎಲ್ಲರೂ ಬೇಜಾರ್ ಮಾಡ್ಕೊಳ್ತಾರೆ, ಯಾಕೆ ಇವರು ಹಿಂಗೆ ಮಾಡ್ತಾ ಇದ್ದಾರೆ, ಸುಮ್ನೆ ಎಸ್ ಪಿಗೆ ಏನೋ ಮಗು ಉಂಟಾಗಿ ಮೂರೇ ದಿವಸ ಆಗಿರುವ ಲೇಡಿ ಕಾಲ್ ಮಾಡಿಬಿಟ್ಟು, ಸರ್ ನಾವು ಪಕ್ಕದಲ್ಲಿ ಮೂರು ಡಿ ಜೆ ಇದೆ, ಸೊ ಜೋರ್ ಜೋರಾಗಿ ಮೂರು ಜನ ಕಾಂಪಿಟೇಷನ್ ಒಳಗಡೆ ಆಡ್ತಾ ಇದ್ದಾರೆ, ನನ್ನ ಮಗು ಅಳ್ತಾನೆ ಇದೆ, ನಿದ್ದೆ ಮಾಡ ಮಾಡೋಕ್ಕಾಗ್ತಾ ಇಲ್ಲ, ಭಾರಿ ನೋವಾಗ್ತಾ ಇದೆ ಸರ್, ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳ್ತಾರೆ. ಒಂದು ವೇಳೆ ಆ ಮಗುಗೆ ಏನೋ ಆಗುತ್ತದೆ, ಆ ತಾಯಿಗೆ ಆಗುತ್ತದೆ, ನಮ್ಮ ಅಕ್ಕ ತಂಗಿ ತಾನೆ ಅವರು. ಡಿ ಜೆ ಬರುತ್ತಂದ್ರೆ it is illegal and banned, we should not encourage this.
ನಮ್ಮ ಧರ್ಮದ ಬಗ್ಗೆನೇ ಮಾತಾಡ್ತೀರಾ, ಬೇರೆ ಧರ್ಮಗಳ ಬಗ್ಗೆ ಮಾತಾಡೋದಿಲ್ಲ ಅಂತ ಇದು ಎಲ್ರಿಗೂ ಕೂಡ ಅನ್ವಯ ಆಗುತ್ತಾ? ವೀಕ್ಷಕರೇ ನಮಸ್ಕಾರ. ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಇನ್ನು ಮುಂದೆ ದಸರಾ ಕೂಡ ಬರ್ಲಿಕ್ಕಿದೆ. ಈ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಚರ್ಚೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಧ್ವನಿವರ್ಧಕದ ಬಳಕೆ, ಅದರಲ್ಲೂ ಡಿಜೆಯ ಬಳಕೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತದೆ. ಕೇವಲ ಕೊಡಗು ಮಾತ್ರ ಅಲ್ಲ, ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಕೊಡಗು ಜಿಲ್ಲೆಯಲ್ಲಿ ವಿಶೇಷವಾಗಿ ಕೊಡಗು ಜಿಲ್ಲಾ ಪೊಲೀಸ್ ಇಲಾಖೆ ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಡಿಜೆ ಬಳಕೆ ವಿರುದ್ಧ ಜನಜಾಗೃತಿಯನ್ನು ಮಾಡ್ತಾ ಇದೆ. ಆ, ಒಂದು ರೀತಿಯಲ್ಲಿ ಬೇರೆ ಬೇರೆ ವರ್ಗದ ಜನರಿಂದ, ಪ್ರಮುಖರಿಂದ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಜನತೆಗೆ ಅವೇರ್ನೆಸ್ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಪೊಲೀಸ್ ಇಲಾಖೆ ಕೂಡ ಬೇರೆ ಬೇರೆ ಸಭೆಗಳನ್ನ ಮಾಡಿಸಿ ಮಾಡಿದೆ. ಆ ಗೌರಿ ಗಣೇಶ ಯಾರು ಕೂಡಿಸ್ತಾರೆ, ಆ ಬೇರೆ ಬೇರೆ ಮಂಡಳಿಗಳ ಸಭೆಗಳನ್ನ ಆ ಕುರಿತಾಗಿ ನಾನು ಮಾತಾಡ್ತೀನಿ. ಎಸ್ ಪಿ ರಾಮರಾಜನ್ ಅವರಿದ್ದಾರೆ. ಸರ್, ಹೇಗಿದ್ದೀರಿ?
ಸೊ ಫೈನ್, ಚೆನ್ನಾಗಿದ್ದೀವಿ.
ಹಬ್ಬ ಗೌರಿ ಗಣೇಶ ಬರ್ತಾ ಇದೆ, ನೀವು ಕೂಡ ಅಲರ್ಟ್ ಆಗಿದ್ದೀರಿ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ. ಒಂದು ಕಡೆ ನಮ್ದು ಪಿ ಒ ಪಿ ಬಣ್ಣದ ಗಣೇಶ, ಅದು ಇನ್ನೊಂದು ಭಾಗದ ಚರ್ಚೆ. ಪೊಲೀಸ್ ಇಲಾಖೆ ವತಿಯಿಂದ ಈ ಡಿಜೆ ಧ್ವನಿವರ್ಧಕದ ಬಳಕೆ ವಿಚಾರವಾಗಿ ಅಭಿಯಾನದ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಹೇಗಾಗ್ತಿದೆ ಸರ್ ಇದು ಕಾರ್ಯಕ್ರಮ?
ಸೊ ಈಗ ಅದಕ್ಕೆ ಮುಂದೆ ಒಂದು ಪ್ರಶ್ನೆ, ಸೊ ಈ ಕಾನೂನು ಯಾಕೆ ಬಂತಂದ್ರೆ ನಾವು ತಿಳ್ಕೊಳ್ಳೋದು. ಈಗ ಕಳ್ತನ ಆಗುತ್ತದೆ, ಕಳ್ತನಕ್ಕೆ ನಾವು ಇಷ್ಟು ವರ್ಷ ಶಿಕ್ಷೆ, ಏಳು ಹತ್ತು ವರ್ಷ, ಏಳು ವರ್ಷ, ಹದಿನಾಲ್ಕು ವರ್ಷ ಅಂದ್ರೆ ಹೇಳ್ತೀವಿ. ಸೊ ನಾವೆಲ್ಲ ಒಪ್ಕೊಳ್ತೀವಿ, ಒಬ್ಬಳು ಕಳ್ತನ ಮಾಡ್ತಾನಂದ್ರೆ ಅವನಿಗೆ ಶಿಕ್ಷೆ ಆಗಲೇಬೇಕು, ಅವನು ಜೈಲಿಗೆ ಹೋಗಬೇಕು.
ಶಿಕ್ಷೆ ಆಗುತ್ತೆ,
ಒಂದು ಕೊಲೆ ಆಗುತ್ತದೆ, ಶಿಕ್ಷೆ ಆಗಬೇಕು, ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಇರ್ತದೆ, ಕೆಲವೊಂದಕ್ಕೆ ಹತ್ತು ವರ್ಷ ಇರ್ತದೆ, ಆ ಸಿಚುವೇಶನ್ ಯಾವ ಸಿಚುವೇಶನ್.
ಹ್ಮ್
ಸೊ ಅದನ್ನು ನಾವು ಒಪ್ಕೊಳ್ತೀವಿ. ಸೊ ಅದು ವಿರುದ್ಧ ನಾವು ಯಾರು ಯಾಕೆ ಒಂದು ಕೊಲೆಗೆ ಯಾಕೆ ನಾವು ಇಷ್ಟ ಆಗ್ತದೆ?
ಹೋಗೋದಿಲ್ಲ.
ಈ ಕಾನೂನಲ್ಲಿ ಐದು ವರ್ಷ ಏಳು ವರ್ಷ ಪನಿಷ್ಮೆಂಟ್ ಇದೆ. ಸೊ ಇದು ಯಾಕೆ ತಗೊಂಡ್ ಬಂದಿರಬೇಕಂದ್ರೆ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋದು, ಕಾನೂನು ಅರ್ಥ ಮಾಡ್ಕೊಳ್ಳೋದು ಫಸ್ಟ್ ಇಂಪಾರ್ಟೆಂಟ್.
ಹ್ಮ್
ಅದು ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ಇದು there is no point in discussing about this. So ನಮಗೆ ಇನಿಷಿಯಲಿ ಇದು ಇಲ್ಲ.
ಇದರಿಂದ ನಮಗೆ ಏನು ಸಮಸ್ಯೆ ಆಗ್ತದೆ, ಈ ಕಾನೂನು ಬಂದಿರೋದಕ್ಕೆ ಕಾರಣ ಪಿ ಒ ಪಿ ಇರಲಿ ಇಲ್ಲ ಡಿ ಜೆ ಇರಲಿ, ಎರಡಕ್ಕೂ ಕಾನೂನು ನಾವು ಅರ್ಥ ಮಾಡ್ಕೊಳ್ಳೋಣ.
ಹ್ಮ್.
ಡಿ ಜೆನಲ್ಲಿ ಏನು ಇಶ್ಯೂ ಆಗುತ್ತದೆ? So then we started speaking to doctors.
Hmm.
Doctors ಹೇಳ್ತಾ ಇದ್ದಾರೆ, ಸರ್ ಪರ್ಮನೆಂಟ್ ಆಗಿ ಕಿವಿ ಕೇಳಲ್ಲ ಆಗಿದೆ.
ಓಕೆ.
ಸಿ it is not ಏನೋ ಒಂದು ರ್ಯಾಂಡಮ್ ಆಗಿ ಆಗಬಹುದು ಹಂಗೆಲ್ಲ ಇಲ್ಲ.
ಹ್ಮ್. ಹಾಗೆ.
ಇದು ಇದು ನಮ್ಮ ಮಡಿಕೇರಿಯಲ್ಲಿ ನಮ್ಮ ಇ ಎನ್ ಟಿ ಡಾಕ್ಟರ್, ಮಡಿಕೇರಿಯಲ್ಲಿ E N T doctor sir permanent damage ಆಗಿರೋ ಎಕ್ಸಾಂಪಲ್ಸ್ ಇದೆ ನಮ್ಮ ಕಡೆ. ಸೊ ನಾವು ನೋಡುವಾಗ ಒಂದು ನನಗೆ ಇನ್ನೊಂದು ಯಾವಾಗ ಬೇಜಾರಾಗಿದೆ ಅಂದ್ರೆ, ನಾನು ಯಾವಾಗಲೂ ಇಲ್ಲಿ ತಿಳಿಸೋದು, ನಮ್ಮ ಮೂರ್ನಾಡಲ್ಲಿ ಒಂದು ಸಾರಿ I got a call ಕಾಲ್ ಮಾಡಿಬಿಟ್ಟು ಒಂದು ಮಗು ಉಂಟಾಗಿ ಮೂರೇ ದಿವಸ ಆಗಿರುವ ಒಂದು ಲೇಡಿ.
ಹ್ಮ್.
ಸೊ ಅವರು ನನಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು, ಸರ್ ನಾವು ಮನೆಯಲ್ಲಿದ್ದೀವಿ, ಪಕ್ಕದಲ್ಲಿ ಮೂರು ಡಿ ಜೆ ಇದೆ, ಸೊ ಜೋರ್ ಜೋರಾಗಿ ಮೂರು ಜನ ಕಾಂಪಿಟೇಷನ್ ಒಳಗಡೆ ಆಡ್ತಾ ಇದ್ದಾರೆ, ನನ್ನ ಮಗುನು ಅಳ್ತಾ ಇಲ್ಲ, ಮ- ಅಳ್ತಾನೆ ಇದೆ, ನಿದ್ದೆ ಮಾಡ ಮಾಡೋಕ್ಕಾಗ್ತಾ ಇಲ್ಲ, ನನಗೀಗ ಆ, ಮೂರೇ ದಿವಸ ಆಯಿತು, ಡೆಲಿವರಿ ಆಗಿ ಮೂರೇ ದಿವಸ ಆಯಿತು, ನಾನು ಮಲಗಕ್ಕಾಗಿಲ್ಲ, ಭಾರಿ ನೋವಾಗ್ತಾ ಇದೆ ಸರ್, ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳ್ತಾರೆ.
ಡೆಲಿವರಿಗೆ ಮೂರು ದಿನ ಆಗಿದೆ.
ಸೊ then ನಾವು ಆವಾಗ ಮಾಡಕ್ಕೆ ಹೋಗುವಾಗ ಗಲಾಟೆ ಮಾಡ್ತಾರೆ, ಹುಡುಗರು ಗಲಾಟೆ ಮಾಡ್ತಾರೆ, ಏನು ನಮ್ದು ಏನು ಸ್ಟಾಪ್ ಮಾಡ್ತಾ ಇದ್ದೀರಿ, ನಮ್ಮ ಧರ್ಮಕ್ಕೆ ಏನು ಸ್ಟಾಪ್ ಮಾಡ್ತಾ ಇದ್ದೀರಿ.
ಹ್ಮ್.
ನಾವು ಹೇಳ್ತೀವಿ, ಸಿ ಧರ್ಮ ಅಂದ್ರೆ ಬೇರೆ ವಿಚಾರ, ನಾವು ಕೂಡ ಎಂತ ಇರ್ತೀವಿ, ಧರ್ಮಕ್ಕೂ ಡಿ ಜೆಕ್ಕೂ ಸಂಬಂಧ ಇಲ್ಲ.
ಹೌದು. ಸಮ್
ಸೊ ಅಷ್ಟು ಜೋರಾಗಿ ಮಾಡಬೇಕಾ? ಸಿ ಲೌಡ್ ಸ್ಪೀಕರ್ ಹಾಕಿ ಸೆಲೆಬ್ರೇಟ್ ಮಾಡಿ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಒಂದು ಮಗುಕ ಒಂದು ವೇಳೆ ಆ ಮಗುಕ್ಕೆ ಏನೋ ಆಗುತ್ತದೆ, ಆ ತಾಯಿಗೆ ಆಗುತ್ತದೆ, ನಮ್ಮ ಅಕ್ಕ ತಂಗಿ ತಾನೆ ಅವರು, ಅವರು ಬೇರೆ ಯಾರು ಬೇರೆ ಕಡೆಯಿಂದ ಬಂದಿದ್ದಾರ. ಈ ಅಕ್ಕ ತಂಗಿ ನನಗೆ ಮಾತಾಡಿರೋ ಒಬ್ಬರು ಇದೇ ತಮ್ಮ ಬಹಳಷ್ಟು ಜನರಿಗೆ ನೋವಾಗಿರ್ತದೆ, ಬೇಜಾರಾಗಿರ್ತದೆ.
ಹ್ಮ್.
ಕೆಲವೊಬ್ಬರು ಊರು ಬಿಟ್ಟು ಹೋಗ್ತಾರೆ, ನಾವು ಹೇಳ್ಕೊಳ್ಳೋದಿಲ್ಲ.
ಹ್ಮ್. ಹೇಳ್ಕೊಳ್ಳೋದಿಲ್ಲ ಸಮಸ್ಯೆ.
ಸಿ ಅವ್ರಿಗೆ ವಾಯ್ಸ್ ಇಲ್ಲ.
ಹೌದೌದು.
ನಾವು ಈಗ ಡಿ ಜೆ ಮಾಡೋ ಆರ್ಗನೈಸರ್ಗೆ ವಾಯ್ಸ್ ಇರುತ್ತದೆ, ಇದು ಬೇಡ ಅಂದ್ರೆ ಹೇಳೋರು ಎಲ್ಲಿ ಹೇಳೋದು, ಒಂದು ದಿವಸ ಸಹಿಸ್ಕೊಳ್ಳೋಣ ಅಂದ್ರೆ ಇರ್ತಾರೆ. ಅವ್ರಿಗೆ ಮಾತಾಡೋಕೆ ನಮಗೆ ಅಗೇನ್ಸ್ಟ್ ಮಾತಾಡ್ತಾರಂದ್ರೆ ಎದಿರ್ತಾರೆ.
ಮಾತಾಡಕ್ ಹೋದ್ರೆ ನನ್ಗೆ ಗೆಸ್ಟ್ ಮಾತಾಡ್ತಿದ್ದಾರೆ ಅಂತ ಬರುತ್ತೆ. ಹ್ಮ್.
ಸೊ ಅವ್ರಿಗಾಗ ಪರವಾಗಿರೋದು ಈಗ ಕಾನೂನು ಇರಬೇಕು, ನಾನು ಇರಬೇಕು. ಸೊ ವಯಸ್ಸಾಗಿರೋರು ನಾವು ನಮಗೆ ಮನೆಯಲ್ಲಿ ಗ್ಲಾಸಸ್ ಎಲ್ಲ ಒಡೆದು ಹೋಗ್ತದೆ, ವೈಬ್ರೇಟ್ ಆಗೋದು ಮಾತ್ರ ಒಡೆದೋಗೋದು ಆಗುತ್ತದೆ.
ವೈಬ್ರೇಟ್.
ಸೊ ವಯಸ್ಸಾಗಿರೋರ್ಗೆ ನಿದ್ದೆ ಮಾಡೋಕ್ಕಾಗಲ್ಲ. ಸೊ ಒಂದು ನಾಲ್ಕೈದು ದಿವಸ ನಾವು ಗಣೇಶ ಮಾಡ್ತೀವಿ ಅಂದ್ರೆ ಒಬ್ಬರೊಬ್ಬರು ಒಂದೊಂದು ದಿವಸದಲ್ಲಿ ಮಾಡ್ತಾರೆ.
ಹ್ಮ್.
ಆ ತುಂಬಾ ಹಿಂಸೆ ಆಗುತ್ತದೆ. ಮಡಿಕೇರಿಯಲ್ಲಿ ಹಾಸ್ಪಿಟಲ್ ಇದೆ, ಹಾಸ್ಪಿಟಲ್ ಮುಂಚೆನೆ ನಾವು ಕೆಲವೊಬ್ಬರ ಮರಣ ಹೋಗ್ತೀವಿ, ಅಲ್ಲಿ ನಿಂತ್ಕೊಂಡು ಮಾಡ್ತೀವಿ.
ಕುಣಿತಾರೆ.
ಸೊ ಇದೆಲ್ಲ ನೋಡುವಾಗ ವಯಸ್ಸಾಗಿರೋರು, ಚಿಕ್ಕ ಮಕ್ಕಳು ಕುಡಿದ್ಬಿಟ್ಟು ಡ್ಯಾನ್ಸ್ ಮಾಡೋರು, ಅಲ್ಲಿ ಈ ಸೌಂಡ್ ಅಲ್ಲಿ ಯಾರು ಏನ್ ಮಾಡ್ತಾರೆ ಅಂದ್ರೆ ಒಂದು ಅಫೆನ್ಸ್ ಆಗುತ್ತಂದ್ರೆ ನಮಗೆ ಗೊತ್ತಾಗಲ್ಲ. ಸೊ ಹುಬ್ಳಿಯಲ್ಲಿ ಇಂಥ ಡಿ ಜೆ ಆಗೋ ಸಂದರ್ಭದಲ್ಲಿ ಸ್ಟಾಪಿಂಗ್ ಎಲ್ಲ ಆರಾಮಾಗಿ ಆಗ್ತದೆ. ಜೋರಾಗಿ ಕುಣಿತಾರೆ, ನೀವು ಕಿರ್ಚಾಡ್ತಾರೆ ಅಂದ್ರೆ ಯಾರಿಗೂ ಏನು ಗೊತ್ತಾಗಲ್ಲ, ಅಷ್ಟು ಮಟ್ಟಕ್ಕೆ ಇರ್ತದೆ.
ಹ್ಮ್.
ಸೊ ಇದು ಇನ್ನೊಂದು ಡಾಕ್ಟರ್ ಕಡೆ ಮಾತಾಡುವಾಗ ಏನೇನು ಸಮಸ್ಯೆ ಬರ್ತಂದ್ರೆ ಸರ್, ಏನು ಡಾಕ್ಟರ್ ಏನು ಬರ್ತದೆ ಅಂದ್ರೆ ಹೇಳುವಾಗ ಒಂದು ಏರ್ ಡ್ರಮ್ ಪರ್ಮನೆಂಟ್ ಡ್ಯಾಮೇಜ್ ಆಗ್ತದೆ ಸರ್.
ಓಕೆ.
ಕೆಲವೊಂದು ಟೆಂಪ್ರರಿ ಆಗ್ತದೆ, ಕೆಲವೊಂದು ಸಾರಿ ಪರ್ಮನೆಂಟ್ ಡ್ಯಾಮೇಜ್ ಆಗುತ್ತೆ ಅಂದ್ರೆ ಕಿವಿ ಕೇಳಲ್ಲ.
ತಮಟೆ.
ತಮಟೆ ಅಂದ್ರೆ ಹೇಳ್ತೀವಲ್ಲ, ತಮಟೆ ಕಂಪ್ಲೀಟ್ ಆಗಿ ಹೇಳಲ್ಲ, ಪರ್ಮನೆಂಟ್ ಆಗಿ ಆಗಿಬಿಡ್ತದೆ. ಅದಕ್ಕೆ ಹಿಂದೆ ಇರೋ ನರ್ವ್ಸ್ ಆಗಿಬಿಡ್ತಂದ್ರೆ ನೀವು ಏನು ಡಿವೈಸ್ ಹಾಕ್ತೀರಂದ್ರೆ ವರ್ಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಡಿವೈಸ್ ಮಾಡೋದು ಅಂದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಅದಾದ್ಮೇಲೆ ನಮ್ದು ಈಗ ಪೇಸ್ ಮೇಕರ್ ಅಂದ್ರೆ ಹಾಕ್ತೀವಿ, ಆ ಎಲೆಕ್ಟ್ರಿಕ್ ಸಿಗ್ನಲ್ಸ್ ಕಮ್ಮಿ ಇರುವಾಗ ಪೇಸ್ ಮೇಕರ್ ಅಂದ್ರೆ ಹಾಕ್ತೀವಿ.
ಹ್ಮ್
ಈ ವೈಬ್ರೇಷನ್ ಮತ್ತು ಇದೆಲ್ಲ ಹಾಕುವಾಗ, ಡಿ ಜೆ ಹಾಕುವಾಗ ಜನರಲಿ ಬಾಡಿಯಲ್ಲಿ ಆ ಸಿಗ್ನಲ್ಸ್, ಎಲೆಕ್ಟ್ರಿಕ್ ಸಿಗ್ನಲ್ಸ್ ಚೇಂಜ್ ಆಗುವ ಸಂದರ್ಭದಲ್ಲಿ ಇವನ್ ಹಾರ್ಟ್ ಅಟ್ಯಾಕ್ ಬರುತ್ತೆ ಅಂದ್ರೆ ಹೇಳಿದ್ದಾರೆ.
ಓಕೆ ಓಕೆ
ಸೊ ಅದಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಹೆಂಗೆ ಅಂದ್ರೆ, ನಾವು ಇಂಡೋರಲ್ಲಿ ನೈಟ್ ಡಿಜೆಸ್ ಎಲ್ಲ ಕೆಲವೊಂದು ಕಡೆ ಮಾಡ್ತಾರಲ್ಲ, ಇಮಿಡಿಯೇಟ್ಲಿ ಕೊಲಾಪ್ಸ್ ಆಗೋದು ಇದೇ ಕಾರಣಕ್ಕೆ.
ಇದೇ ಕಾರಣಕ್ಕೆ.
ಇಡೀ ಇದೆಲ್ಲ ಬೇರೆ ಆಗುತ್ತಂದ್ರೆ ಅನ್ಕೊಳ್ಳೋಣ. ಇಡೀ ನಮ್ಮ ವಿರಾಜಪೇಟೆಯಲ್ಲಿ ಲಾಸ್ಟ್ ಟು ಲಾಸ್ಟ್ ಇಯರ್ ಮೂರು ಜನಕ್ಕೆ ಸ್ಟ್ರೋಕ್ ಆಗಿದೆ ಆ D J night. D J night ಒಂದು ಮೂರು ಜನಕ್ಕೆ ಅವತ್ತು ಸ್ಟ್ರೋಕ್ ಆಗಿದೆ. ಅದು ನಮ್ಮ ಕಂಡು ನಾವು ನೋಡಿರೋದು, ಪರ್ಸನಲಿ we know it. ಅದಲ್ಲದೆ ಪೇಷಂಟ್ ಗೋಣಿಕೊಪ್ಪ ಇರಲಿ, ನಮ್ಮ ಪೊನ್ನಂಪೇಟೆಯಲ್ಲಿ ಇರುವ ಹಾಸ್ಪಿಟಲ್ ಅಲ್ಲಿ ಇರುತ್ತಲ್ಲ, ಅಲ್ಲಿಂದ ಹೋಗಿ ಬರ್ತಾರೆ. ಇವತ್ತು ಇಲ್ಲಿ ಇದಂದ್ರೆ ಪೇಷಂಟ್ ಎಲ್ಲ ಶಿಫ್ಟ್ ಮಾಡ್ತಾರೆ.
ಹೋಗ್ಬಿಡ್ತಾರೆ. ಹ್ಮ್
ಒಂದು ವೇಳೆ ನಾವು ನಾವು ಹೇಳೋದು ಒಂದೇ ಒಂದು, ಈ ಡಿ ಜೆ ಇಂದ ಒಂದು ಎರಡು ಮಗುಕ್ಕೆ ಉದಾಹರಣೆಗೆ ತಮಟೆ ಹೋಗಿ ಪರ್ಮನೆಂಟ್ ಡ್ಯಾಮೇಜ್ ಆಗುತ್ತಂದ್ರೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ನಾವು ಖುಷಿ ಪಡ್ತಿಲ್ಲ. ನಾವು ಖುಷಿ ಪಡೋದಕ್ಕೆ ನಾವು ಕೊಡುವ ಬಲಿ ಏನು, ಎರಡು ಮಕ್ಕಳಿಗೆ ಕಿವಿ ಕೇಳ ಪರ್ಮನೆಂಟ್ ಆಗಿ ಪರ್ಮನೆಂಟ್ ಡಿಸೆಬಿಲಿಟಿ ನಾವು ನಮ್ಮವರೇ ಬಲಿ ಕೊಡ್ತಾ ಇದ್ದೀವಿ.
ಎರಡು ಮಕ್ಕಳು ಪರ್ಮನೆಂಟ್ ಡಿಸೀಸ್
ಇದಕ್ಕೆ ಧರ್ಮ ಇದೆಲ್ಲ ಏನಿಲ್ಲ. ನಾವು ಯಾವಾಗ್ಲೂ ಹೇಳಿಲ್ಲ ನೀವು ಸ್ಪೀಕರ್ ಹಾಕ್ಬೇಡ, ಇದೆಲ್ಲ ನಾವು ಹೇಳೋದಲ್ಲ, ಲಿಮಿಟ್ ಅಲ್ಲಿ ಇರ್ಲಿ ಅಂತ ಹೇಳ್ತಾ ಇದ್ದೀವಿ.
ಲಿಮಿಟ್ ಅಲ್ಲಿ.
ಇದನ್ನು ನಾವು ಮಾಡೋದಕ್ಕೆ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಡಿ ಜೆ ಅಲ್ಲಿ ಸ್ಪೀಕರ್ ನಾವು ನೋಡೋದು ಬೇರೆ.
ಹೌದು.
ಇನ್ನೊಂದು ಪ್ರೆಷರ್ ಮೀಟ್ ಅಂದ್ರೆ ಒಂದು ಇದೆ. ಸೊ ಒಂದು ಅರ್ಧ ಫೀಟ್ ಇರ್ತದೆ, ನಾನು ತೋರಿಸಿದ್ದೀನಿ, ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೀನಿ. ಅದು ರೈಲ್ವೆ ಸ್ಟೇಷನ್ಗಳಲ್ಲಿ ಸೈರನ್ ಹಾಕೋದಕ್ಕೆ, ದೊಡ್ಡ ರೈಲ್ವೆ ಸ್ಟೇಷನ್ಗೆ ಈ ಎಡ್ಜಲ್ಲಿ ಒಂದು, ಆ ಎಡ್ಜಲ್ಲಿ ಒಂದು, ಎರಡು ಹಾಕಿಬಿಟ್ಟು ಸೈರನ್ ಹಾಕ್ತಾರೆ ಅಂದ್ರೆ ಎಂಟೈರ್ ರೈಲ್ವೆ ಸ್ಟೇಷನ್ಗೆ ಕೇಳ್ತದೆ, ಎರಡೇ ಎರಡು.
ಹ್ಮ್ ಹಾಗೆ ಕೇಳ
ಸೊ ನಮ್ಮ ಡಿ ಜೆಯಲ್ಲಿ ಎಷ್ಟು ಹಾಕ್ತಾರಂದ್ರೆ ಒಂದು ಬಾಕ್ಸ್ ಅಲ್ಲಿ ಇಪ್ಪತ್ನಾಲ್ಕರಿಂದ ಮೂವತ್ತು ಒಂದು ಬಾಕ್ಸ್.
ಒನ್ ಬಾಕ್ಸ್
ಒಂದು ಬಾಕ್ಸ್ ಅಂದ್ರೆ ಸಿಕ್ಸ್ ಫೀಟ್ ಹೈಟ್ ಇರೋದು, six by two two and half, ಇಪ್ಪತ್ನಾಲ್ಕು. ಇಂತಾಗ ಎಷ್ಟು ಬಾಕ್ಸ್ ಹಾಕ್ತಾರೆ ಅಂದ್ರೆ ಸಿಕ್ಸ್ ಟು ಟ್ವೆಲ್, ಆಲ್ಮೋಸ್ಟ್ ನೂರ ಐವತ್ತರಿಂದ ಮುನ್ನೂರು ಪ್ರೆಷರ್ ಮಿಡ್ ಹಾಕ್ತಾರೆ.
ದೊಡ್ಡ ವೆಹಿಕಲ್ ಅಲ್ಲಿ
ಒಂದು ಪ್ರೆಷರ್ ಮಿಡ್ ಅಲ್ಲಿ ನಾವು ನಮ್ಮ ಗೌಡ ಸಮಾಜದಲ್ಲಿ ಮಾಡಿ ತೋರಿಸುವಾಗ ಡೆಸಿಬಲ್ ಲಿಮಿಟ್ ಎಷ್ಟು ದೂರದಲ್ಲಿ ಪ್ರೆಷರ್ ಮಿಡ್ ಹಾಕಿರೋದ್ರಿಂದ ಮೂವತ್ತು ಮೀಟರ್ ದಾಟಿ ಬಂದಾದ್ಮೇಲೆ ಹಂಡ್ರೆಡ್ ಹಂಡ್ರೆಡ್ ಅಂಡ್ ಫೈವ್.
ಮುನ್ನೂರ ನಾವು ಅಟ್ ಅ ಟೈಮ್ ಮಾಡಿ ಯಾರಿಗೆ ನಾವು ಏನು ಇದರಲ್ಲಿ ಏನು ಖುಷಿ ಬರ್ತಂದ್ರೆ ನಮಗೆ ಅರ್ಥ ಆಗ್ತಾ ಇಲ್ಲ. So we are harassing people. ಯಾರೋ ಒಬ್ಬರು ಖುಷಿಗೆ ಕುಡಿದು ಬಿಟ್ಟು ಕುಣಿಯೋದಕ್ಕೆ ನಾವು ಮಾಡೋದು ಸರಿ ಇಲ್ಲ. ಗಣೇಶ ಆಚರಣೆ ನಮ್ಮ ಜಿಲ್ಲೆಯಲ್ಲಿ, ಬೇರೆ ಎಲ್ಲಿ ಹೋಗೋದು ಬೇಡ, ನಮ್ಮ ಜಿಲ್ಲೆಯಲ್ಲಿ ಆ ತುಂಬಾ ಅಲಂಕಾರ ಮಾಡಿಕೊಂಡು ಗಣೇಶಕ್ಕೆ ಅಲಂಕಾರ ಮಾಡಿಕೊಂಡು ಆ ನಮ್ಮ ಟ್ರೆಡಿಷನಲ್ ಮೆಥಡ್ ಅಲ್ಲಿ ಬಹಳಷ್ಟು ಮಾಡ್ತಾರೆ.
ಟ್ರೆಡಿಷನಲ್
ಅವಾಗ ನಾವು ನಮ್ಮ ನಾವು ನೋಡುವಾಗಲೇ ನೋಡುವಾಗಲೇ ಭಕ್ತಿ ಬರ್ತದೆ, ಖುಷಿ ಆಗ್ತದೆ.
ಖುಷಿ ಆಗುತ್ತೆ.
ಸಿ ಅಲ್ಲಿ ಹೋಗಿ ನೋಡುವಾಗ ನನಗೆ ದಸರಾನಲ್ಲಿ ಫಸ್ಟ್ ದಿವಸ, ದಸರಾ ಸ್ಟಾರ್ಟ್ ಮಾಡೋದಕ್ಕೆ ಫಸ್ಟ್ ದಿವಸ ಕರಗ ತಗೊಂಡ್ ಬರ್ತಾರಲ್ಲ, ನೀವು ಅಲ್ಲಿ ಹೋಗಿ ನಿಂತ್ಕೊಂಡಿರ್ತೀರಂದ್ರ ನಿಮಗೆ ಪ್ರೇ ಮಾಡ್ಬೇಕಂದ್ರೆ ನಿಮ್ಗೆ ತಲೆಯಲ್ಲಿ ಬರ್ತದೆ.
ಹ್ಮ್ ಹ್ಮ್ ಅಲ್ಲಿ ಏನಿರೋದು ನಮ್ಮ ನ್ಯಾಚುರಲ್ ಟ್ರೆಡಿಷನಲ್ ಬ್ಯಾಂಡ್ ಇರುತ್ತೆ, ಮ್ಯೂಸಿಕ್
ಆ ಆ ಒಂದು ವಾತಾವರಣ ಇರ್ತದಲ್ಲ, ಟ್ರೆಡಿಷನಲ್ ಬ್ಯಾಂಡ್ ಇರ್ತದೆ, ಅಲಂಕಾರ ಅಷ್ಟು ಅಲಂಕಾರ ಮಾಡಿರ್ತಾರೆ, ಒಂದು ದೇವರ ನೋಡುವುದಕ್ಕಾಗುತ್ತದೆ. ಬಟ್ ಈಗ ಏನಾಗ್ಬಿಟ್ಟಿದೆ, ನಾವು ಈಗ ವಿರಾಜಪೇಟೆ ಇರಲಿ, ಬೇರೆ ಕಡೆ ಎಲ್ಲ ಕಡೆನೂ ಇರಲಿ, ಗಣೇಶ ಹಿಂದೆ ಇರ್ತಾರೆ, ಡಿ ಜೆ ಮುಂದೆ ಇರ್ತಾರೆ, ಡಿ ಜೆ ಮುಂದೆ ಕುಣಿತೀವಿ.
ಮುಂದೆ ಗಣೇಶ
ಬೆಳಗ್ಗೆ ನಾವು ಇಮರ್ಷನ್ ಮಾಡಕ್ ಹೋಗುವಾಗ ನಾಲ್ಕು ಜನ ಇರಲ್ಲ, ಮೂರು ಜನ ಮಾತ್ರ ಇರ್ತಾರೆ.
ಗಣೇಶನ ಜೊತೆಗೆ.
ಆರ್ಗನೈಸರ್ ಯಾರೋ ಬರೆದು ಕೊಟ್ಟಿರ್ತಾರಲ್ಲ ಅವ್ರು ಮಾತ್ರ ಇರ್ತಾರೆ. ಪೊಲೀಸರು ತಗೊಂಡು ಹೋಗಿ ಗಣೇಶವನ್ನು ಇಮರ್ಷನ್ ಮಾಡ್ತೀವಿ. ಸೊ ನಿಜವಾಗ್ಲೂ ಇದು ಬೇಜಾರಾಗೋದು. ಇನ್ನೊಂದು ವಿಚಾರ, ಗಣೇಶ ಅವತ್ತು ಇವತ್ತು ನಮ್ಮ ಮಡಿಕೇರಿಯಲ್ಲಿ ಗಣೇಶ ಅಂದ್ರೆ ಸುತ್ತಮುತ್ತ ಎಲ್ಲ ನಾವು ವೈನ್ ಶಾಪ್ ಕ್ಲೋಸ್ ಮಾಡ್ತಾ ಇದೀವಿ.
ಹೌದು, ಅಲ್ಲಿ ಕ್ಲೋಸ್.
ವಿರಾಜಪೇಟೆ ಗಣೇಶನ ಗೋಲಿಕಪಾಳಿ ಸ್ಟಾರ್ಟ್ ಮಾಡಿ ಎಲ್ಲ ಕ್ಲೋಸ್ ಮಾಡಪ್ಪ ಅಂದ್ರೆ ಹೇಳ್ತೀವಿ. ಸೊ ಏನ್ ಕನ್ವೆ ಮಾಡ್ತಾ ಇದ್ವಿ ನಾವು? ಸಮುದಾಯ ಹೆಂಗೆ ಹೋಗ್ತದೆ, ನಮಗೂ ಕಾಳಜಿ ಇರಬೇಕಲ್ಲ.
ನನಗೂ ಅದೇ ಅನ್ಸೋದು, ಈ ನಮ್ಮ ಆಚರಣೆ ಬಂದಾಗ ಕೇವಲ ಇದಕ್ಕೆ ಮಾತ್ರ ಸೀಮಿತ ಆಗ್ಬಿಡುತ್ತಾ ಅಂತ, ನಾವ್ ಏನು ಮೂಲ ಆಚರಣೆ ಮಾಡಬೇಕು ಅದು ಮಾಡದೆ ಈ ವೈನ್ ಶಾಪ್ ಬಂದ್ ಮಾಡೋದು, ಅಲ್ಲಿ ಏನ್ ಸಂದೇಶ ಹೋಗುತ್ತೆ ನಮಗೆ? ಅದು ನಾವಾಗೆ ಮಾಡ್ಕೊಂಡಿರೋದು.
ಕರೆಕ್ಟ್, ಅದು ನಾವೇ ಮಾಡುವುದು. ಸೊ ಇದು ನಾವು ಪ್ರಶ್ನೆ ಮಾಡಬೇಕಲ್ಲ. ಈಗ ಏನಂದ್ರೆ ಸಮುದಾಯ, ಸೊಸೈಟಿ, ಇದರಲ್ಲಿ ನಾವು ಒಂದು ಜವಾಬ್ದಾರಿ ತಗೊಳ್ಬೇಕು.
ಹೌದು
ಇದರಲ್ಲಿ ಆಫೀಸರ್ ನಾವು ಹಿಂಗೆ ಆಗ್ತಾ ಇದೆ ಸೊಸೈಟಿಯಲ್ಲಿ, ಹಿಂದೆ ಹಿಂದೆ ಆಗ್ತಾ ಇದೆ, ನಾವು ಬಿಡ್ತೀವಿ ಅಂದ್ರೆ it is not the right thing. So ನಾಳೆ ನಮ್ಮ ಮಕ್ಕಳು ಬರ್ತಾರಲ್ಲ, ಇವತ್ತು ನಾನು ಯೂನಿಫಾರ್ಮ್ ಅಲ್ಲಿ ಇದ್ದೀನಿ, ನಾಳೆ ನನ್ನ ಮಕ್ಕಳು ಮೊಮ್ಮಕ್ಕಳು ಯೂನಿಫಾರ್ಮ್ ಅಲ್ಲಿ ಇರಲ್ಲ.
ಹೌದು
ಈ ಸಮುದಾಯ ನೆಕ್ಸ್ಟ್ ಲೆವೆಲ್ಗೆ ನಾವು ತಗೊಂಡು ಹೋಗ್ಬೇಕು. ಒಂದು ಒಂದು ನಮಗ್ ಗೊತ್ತಿರೋದನ್ನು ನಾವು ಮಾತಾಡ್ಬೇಕಲ್ಲ.
ಹೌದು
ಸಿ ಒಂದು legal responsibility as a S P, C ಇಡೀ ಎಲ್ಲರಿಗೂ ಗೊತ್ತಿದೆ, ಇಡೀ ಕರ್ನಾಟಕದಲ್ಲಿ ಆಗ್ತಾ ಇದೆ, ಮಹಾರಾಷ್ಟ್ರನಲ್ಲಿ ಆಗ್ತಾ ಇದೆ, ಎಲ್ಲ ಕಡೆನೂ ಆಗ್ತಾ ಇದೆ. ಆ ನಾನು ಸ್ಟಾಪ್ ಮಾಡಲ್ಲ ಅಂದ್ರೆ ಈಗ ಯಾರು ಏನು ಇಲ್ಲ. ನನ್ನ ಕಡೆ ಬಂದ್ಬಿಟ್ಟು ಈಗ ನಾನು ಡಿ ಜೆ ಮಾಡೋದ್ರಿಂದ ನನ್ನ ಕಡೆ ಬಹಳಷ್ಟು ಎಲ್ಲ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಎಲ್ಲರೂ ಬೇಜಾರು ಮಾಡ್ಕೊಳ್ತಾರೆ, ಯಾಕೆ ಇವರು ಹಿಂಗೆ ಮಾಡ್ತಾ ಇದ್ದಾರೆ, ಸುಮ್ಮನೆ ಎಸ್ ಪಿಗೆ ಏನೋ ಏನು ಏನಕ್ಕೆ ಬೇಕಾಗಿತ್ತು.
ಹೌದು ನೋಡ್ತಾರೆ. ಹೌದು,
See everybody thinks in that way. So ಆದ್ರೆ ನಮಗೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರಬೇಕಲ್ಲ, ಲೀಗಲ್ ರೆಸ್ಪಾನ್ಸಿಬಿಲಿಟಿ, ಸೋಷಿಯಲ್ ಕನ್ಸರ್ನ್ ಇರಬೇಕಲ್ಲ. ಈ ಚಾರಲ್ಲಿ ಕೂತ್ಕೊಂಡು ಸಂಬಳ ತಗೊಂಡು ನಾವು ಕೆಲಸ ಆಗ್ತಾ ಇದೆ ಚೆನ್ನಾಗಿಲ್ಲ ಅಷ್ಟಾಗಿರ್ತೇನೆ ಅಂದ್ರೆ I don't feel good.
ಅಷ್ಟಕ್ಕೆ ಇರ್ತೀನಿ ಅಂತಿದ್ರೆ ಅಲ್ಲೇ
So ಇಲ್ಲಿ ಒಂದು ಸಮುದಾಯದಲ್ಲಿ ನಾವು ಒಂದು ಬದಲಾವಣೆ ಮಾಡಬೇಕಂದ್ರೆ ನಾನು ಕೂಡ ಈ ಕೆಲಸಕ್ಕೆ ಬಂದೆ. It is not about ನನಗೆ ಈ ಸ್ಯಾಲ್ರಿ ಇದೆಲ್ಲ ಬಿಟ್ಟು ಸೊಸೈಟಿಯಲ್ಲಿ ಏನೋ ಒಂದು ಚೇಂಜಸ್ ಮಾಡ್ಬೇಕಂದ್ರೆ ಬಂದೆ.
ಅಟ್ the end ಏನ್ ಮಾಡಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಕೇವಲ ಸಂಬಳ ತಗೊಂಡು ಹೋಗೋದು ಅದೊಂದು ಭಾಗ, ಅದ್ರ ಆಚೆಗೆ ಫೀಲ್ಡ್ ಅಲ್ಲಿ ಇದ್ದು ಏನ್ ಮಾಡಿದ್ದೀರಿ.
ಕರೆಕ್ಟ್ ಇಲ್ಲ, ಈ ಸಂಬಳ ನಮಗೆ ಪ್ರೈವೇಟ್ ಅಲ್ಲಿ ಕೂಡ ಬಂದಿರಬಾರ್ದು.
ಅದೇ
ಹೇಳಬೇಕಾದ್ರೆ. ಇದಕ್ಕಿಂತ ನನ್ನ batchmates, I studied in premier college, ನನಗಿಂತ ನಾಲ್ಕು ಐದು ಸಾರಿ ಜಾಸ್ತಿ ತುಂಬ ಸಂಬಳ ತಗೊಳ್ತಾರೆ. ಸೊ ನನ್ನ ಇಂಟೆಗ್ರಿಟಿ ಬಗ್ಗೆ ಅವ್ರು ಮಾತಾಡೋದು ಬೇಕಾಗಲ್ಲ. I don't want to comment personally. ಗೊತ್ತಿದೆ ಕೆಲವೊಬ್ಬರಿಗೆ. ಬಟ್ ಆದರೆ I came with lot of like ಎಲ್ಲರೂ ಸರಿ, ಇದು ತಪ್ಪು ತಪ್ಪು ಅಂದ್ರೆ ಹೇಳ್ತಾರೆ, ಯಾರು ಸರಿಪಡಿಸೋದು? ತಪ್ಪಂದ್ರೆ ಹೇಳೋದು ಎಲ್ಲರಿಗೂ ಸುಲಭ ಇದೆ.
What message we are sending next generation ಏನ್ ಕೊಡ್ತೀವಿ?
ಸಿ, ಸಂದೇಶ ಒಂದು, ನಾವು ಎಲ್ಲರೂ ಕ್ರಿಟಿಸೈಸ್ ಮಾಡ್ತೀವಿ, ನೀವು ಸರಿ ಇಲ್ಲ, ನೀವು ಸರಿ ಇಲ್ಲ ಅಂದ್ರೆ ಕ್ರಿಟಿಸೈಸ್ ಮಾಡ್ತೀವಿ.
ಹೌದು.
ಈಗ ಈ ಜಾಗದಲ್ಲಿ ಕೂತ್ಕೊಂಡು ನಾನು ಸರಿಯಾಗಿ ಮಾಡ್ಬೇಕು ತಾನೆ. ನಾನು ಸರಿ ಇಲ್ಲ ಅಂದ್ರೆ ಹೇಳಕ್ಕಾಗಲ್ಲ. ಇದು ಸರಿ ಇಲ್ಲ ಅಂದ್ರೆ ಸರಿ ಮಾಡುವ ಜಾಗದಲ್ಲಿ ನಾನು ಕೂತಿದ್ದೀನಿ, ಆ ಜವಾಬ್ದಾರಿ ನನಗಿದೆ.
ಸರಿ ಇಲ್ಲ ಅಂತ ಹೇಳ್ಕೊಂಡು ಕೂತ್ರೆ ಆಗೋದಿಲ್ಲ, ಸರಿ ಮಾಡ್ಬೇಕು.
So I will try my level best. See, ಈ ಕಾನೂನಲ್ಲಿ ಫಸ್ಟ್ ಜನರಿಗೆ ತಿಳುವಳಿಕೆ ಬರಬೇಕು. ನಾನು ಯಾಕೆ ಹಿಂಗೆ ಮಾಡ್ತಾ ಇದ್ದೇನೆ ಅಂದ್ರೆ ಜನರಿಗೆ ತಿಳುವಳಿಕೆ ಬರಬೇಕು. ಸೊ ಅದಾದ್ಮೇಲೆ ಸಮುದಾಯ ಬರಬೇಕು. ಸಿ, ಕಾನೂನು ಯಾವಾಗ ಎನ್ಫೋರ್ಸ್ ಮಾಡೋದು ಈಸಿ ಇರುತ್ತೆ ಅಂದ್ರೆ ಸಮುದಾಯ ಒಪ್ಕೊಳ್ಬೇಕು. ನಾವು ರೇಪ್ ಮಾಡ್ತಾರಂದ್ರೆ ಈಗ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡ್ತೀವಿ, ಜನ ಒಪ್ಕೊಳ್ತಾರೆ, ಅದು ಸರಿ ಅಂದ್ರೆ ಅನಿಸ್ತದೆ. ಸಿಮಿಲರ್ಲಿ ಈ ಡಿ ಜೆ ಮಾಡೋದು ತಪ್ಪಂದ್ರೆ ಜನರ ತಲೆಗೆ ಬರಬೇಕು.
ನೀವು ಬೇರೆ ಬೇರೆ ಕಮಿಟಿಯವ್ರನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ರಿ, ಅಲ್ಲಿ ಯಾವ ರೀತಿಯಾದಂಥ ಅಭಿಪ್ರಾಯಗಳು ಸಿಕ್ತು ನಿಮಗೆ? ಕನ್ವಿನ್ಸ್ ಆದ್ರ ನಿಮ್ಮ ನಿಲುವಿಗೆ?
ಸಿ, ಎಲ್ಲರೂ ಕನ್ವಿನ್ಸ್ ಆಗ್ತಾರೆ ಅಂದ್ರೆ ಒಂದು ಹೇಳಲ್ಲ. ನಾವು ಯಾರು ಕನ್ವಿನ್ಸ್ ಆಗಲ್ಲ ಅಂದ್ರೆ ನಾನು ಮಾತಾಡ್ಲೆ ಮಾತಾಡಬೇಕಲ್ಲ, ಪ್ರಯತ್ನ ಮಾಡಬೇಕಲ್ಲ.
ಸುಮ್ಮನೆ ಇರಕ್ಕಾಗೋದಿಲ್ಲ,
ಈಗ ಡಾಕ್ಟರ್ಸ್ ಮುಂದೆ ಬಂದಿದ್ದಾರೆ, ಡಾ ಅಡ್ವೊಕೇಟ್ಸ್ ಮುಂದೆ ಬಂದಿದ್ದಾರೆ, ಅಡ್ವೊಕೇಟ್ ನಿರಂಜನ್ ಅವರು ಬಂದಿದ್ದಾರೆ, ವಿರಾಜಪೇಟೆಯಲ್ಲಿ ಒಳ್ಳೆ ಡಾಕ್ಟರ್ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ, ನಮ್ಮ ಮಡಿಕೇರಿಯಲ್ಲಿ ಎ ಟಿ ಡಾಕ್ಟರ್ ಕೊಟ್ಟಿದ್ದಾರೆ.
ಹ್ಮ್
ಸೊ ಇದೇ ನಮ್ಮ ಗಣೇಶ ಆಚರಣೆ ಶುರು ಮಾಡಿದವರು, ದಸರಾ ಆಚರಣೆಗಳನ್ನು ಶುರು ಮಾಡಿರುವ ನಮ್ಮ ಕಿರಿಯರು ನಮಗೆ ಸೀತ ಸೂಚನೆಗಳನ್ನು ಕೊಟ್ಟಿದ್ದಾರೆ.
ಹ್ಮ್
ಸೊ ಇಂದಾಗ ಭಾಳಷ್ಟು ಈಗ ಜನ ಸಪೋರ್ಟ್ ಇದ್ರ ಬಗ್ಗೆ ಮಾತಾಡ್ತಾರೆ. ನಾವು ಹೇಳಿ ನಾವು ಮಾತಾಡೋದು ಸರಿ ಅಂದ್ರೆ ಒಂದು ಸಮುದಾಯದಲ್ಲಿ ಆ ತಿಳುವಳಿಕೆ ಬರ್ತಾ ಇದೆ.
ಹೌದು
ಮಕ್ಳ ಕಡೆ ಹೇಳ್ತಾ ಇದೀವಿ, ಇದು ಮಾಡುವುದು ತಪ್ಪು, ನಾವು ಹಿಂಗೆ ಮಾಡಬಾರ್ದು. So we are trying to change. ಜನ ಆಗ್ತಾರಾ ಇಲ್ವಾ ಅಂದ್ರೆ ನಾನು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ಪ್ರಯತ್ನನೇ ಮಾಡಲ್ಲ ಅಂದ್ರೆ ತಪ್ಪಲ್ಲ.
ಹೌದು, ನಾವು ಏನು ಪ್ರಯತ್ನ ಮಾಡದೆ ತಪ್ಪು ತಪ್ಪು ಅಂತ ಹೇಳ್ಕೊಂಡ್ರೆ ಆಗೋದಿಲ್ಲ. ಏನು ಪ್ರಯತ್ನ ಮಾಡಿ ನೀವು ಅಲ್ಲಿ ಆದ್ರೆ ನಾವಲ್ಲಿ ಅದನ್ನ ಕ್ರಿಟಿಸೈಸ್ ಮಾಡ್ಕೋಬಹುದು. ಇನ್ನೊಂದು, ಈ ಕಾನ್ಸೆಪ್ಟ್ ಹೇಗೆ ಬಂತು ಸರ್? ಈ ಸಮಾಜದ ಬೇರೆ ಬೇರೆ ವ್ಯಕ್ತಿಗಳನ್ನ, ಸಾಹಿತಿಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಅಥವಾ ಬೇರೆ ವಕೀಲರು ಇರ್ಬೋದು, ಅವ್ರನ್ನೆಲ್ಲ ಕರೆಸಿ ಅವ್ರ ಮೂಲಕ ಒಂದು ಸಂದೇಶ ಕೊಟ್ರೆ ಒಂಚೂರು ಜನ ರೀಚ್ ಆಗುತ್ತೆ ಅಂತ ಯಾರ ಕಾನ್ಸೆಪ್ಟ್ ಇದು?
ಸಿ, ನಾನು ಹೇಳಿದನಲ್ಲ, ಸಿ ಕಾನೂನು ಈಗ ಫಸ್ಟ್ ನಾನು ಸ್ಟಾರ್ಟ್ ಮಾಡೋದು ಹೆಂಗನೆ, ಒಂದು ಕಾನೂನಕ್ಕೆ ಸಾರ್ವಜನಿಕರ ಸಪೋರ್ಟ್ ಇಲ್ಲ ಅಂದ್ರೆ ನಾವು ಮಾಡೋದಕ್ಕೆ it is impossible.
ಹೌದು,
ಕೆಲವೊಂದು ಕಾನೂನಲ್ಲಿ ನಾವು ಉದಾಹರಣೆಗೆ ಮರಳು ನಾನು ಹೇಳ್ತೀನಿ, ಒಂದು ಮರಳಕ್ಕೂ ಒಂದು ಮರ್ಡರ್ಗೂ ಏನು ವ್ಯತ್ಯಾಸ ಅಂದ್ರೆ ಹೇಳ್ತೀನಿ. ಈಗ ಮರಳು ಎಲ್ಲರಿಗೂ ನಮ್ಮ ಎಲ್ಲರಿಗೂ ಬೇಕು. ಕಂಪ್ಲೀಟ್ ಬ್ಯಾನ್ ಅಂದ್ರೆ ಮಾಡುವಾಗ ನಮಗೆ ಅರ್ಧ ಜನರಿಗೆ ಬೇಕಾಗುತ್ತದೆ. ನೀವು ಮನೆ ಕಟ್ಟಬೇಕಂದ್ರೆ ಬೇಕು, ನಾನು ಮನೆ ಕಟ್ಟಬೇಕಾದ್ರೆ ಬೇಕು.
ಬೇಕೇ ಬೇಕು,
ಯಾಕೆ ಹಿಂಗೆ ಮಾಡಿದ್ದಾರೆ? ತಪ್ಪು ಸಮ ನಾವು ಮರಳಿ ಹಿಂಗೆ ಅಂತ ತೊಗೊಂಡು ಹೋಗೋಣ, ಯಾರಿಗೆ ಕೊಡ್ತೀನಂದ್ರೆ ತೊಗೊಂಡು ಹೋಗೋದಕ್ಕೆ ರೆಡಿ ಇರ್ತೀವಿ.
ಹ್ಮ್ ತಗೊಂಡು ಹೋಗ್ಬಿಡುವಂತ
ಸಿ, ಅದು ತಪ್ಪು ಅಂದ್ರೆ ಅನ್ಸೋದು ನಮಗೆ ಅನ್ಸಲ್ಲ. ಯಾಕೆ ಅನ್ಸಲ್ಲ? ನಮಗೆ ಬೇಕು.
ನಮಗೆ ಬೇಕು.
ಸೊ ಕಾನೂನಲ್ಲಿ ಇಂದ ಇದು ಒಂದು ಕಾಂಟ್ರಡಿಕ್ಷನ್ ಬರ್ತದೆ. ಯಾವಾಗ ನಮಗೆ ತಪ್ಪಂದ್ರೆ ಅನಿಸ್ತದೆ, ಇಲ್ಲಿ ನೋಡಪ್ಪ ಈ ಮರಳು ಇಲ್ಲ ಅಂದ್ರೆ ನಮಗೆ ನೀರು ಸಿಗಲ್ಲ, ಸೊ ಮರಳಿಂದ ಗ್ರೌಂಡ್ ವಾಟರ್ ರೀಚ್ ಆಗ್ತದೆ.
ಹೌದು. ನೀರಲ್ಲಿ.
ಇದೆಲ್ಲ ಅರ್ಥ ಮಾಡಿ ಆದ್ಮೇಲೆ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ. ಸೊ ಫಸ್ಟ್ ಜನರಿಗೆ ಗೊತ್ತಾಗಬೇಕು, ಇದು ತಪ್ಪು, ಯಾಕೆ ಆಗಲ್ಲ ಅಂದ್ರೆ ಗೊತ್ತಾಗಬೇಕು. ಅದು ಜನರಿಗೆ ಬಂದಾದ್ಮೇಲೆ ಜನ ಸಪೋರ್ಟ್ ಮಾಡ್ತಾರೆ. ಮರಳು ವಿಚಾರದಲ್ಲಿ ಜನರು ಯಾರು ಇದೆಲ್ಲ ಮರಳು ತಗೊಂಡೋಗಬಾರ್ದಂದ್ರೆ ಯಾರು ತಲೆಯಲ್ಲಿ ಇರ್ತದೋ ಅವರು ನನಗೆ ಕಾಲ್ ಮಾಡ್ತಾರೆ, ಸರ್ ಇಲ್ಲಿ ಮರಳು ಮಾರಾಟ ಆಗ್ತಾ ಇದೆ, ಇಲ್ಲಿ ಸಮಸ್ಯೆ ಆಗ್ತಾ ಇದೆ.
ಹ್ಮ್.
ಸೊ ನನಗೆ I I got a support from them.
ಹೌದು.
ಸಮುದಾಯದಲ್ಲಿ ಒಂದು ಫಿಫ್ಟಿ ಪರ್ಸೆಂಟೇಜ್ ಬೇಕು ತಗೊಂಡು ಹೋಗೋದಕ್ಕೆ ರೆಡಿ ಇರ್ತಾರೆ, ಇನ್ನೊಂದು ಫಿಫ್ಟಿ ಪರ್ಸೆಂಟೇಜ್ ತಪ್ಪು, ಪೊಲೀಸರಿಗೆ ಮಾಹಿತಿ ಕೊಡಬೇಕು, ಇದು ನಾವು ಬಿಡಲ್ಲ, ಕೆಲವೊಂದು ಊರಲ್ಲಿ ನಾವು ಮರಳು ತಗೊಂಡು ಹೋಗೋದಕ್ಕೆ ನಾವು ಬಿಡಲ್ಲ, ಊರಿನವರೇ ಕ್ರಮ ಇದು ಮಾಡ್ತಾರೆ.
ಸ-
ಸೊ ಅಂತ ಸಪೋರ್ಟ್ ನಮಗೆ ಈ ಡಿ ಜೆ ವಿಚಾರದಲ್ಲಿ ಬೇಕು.
ಈಗ ಸಿಕ್ ಸಿಗ್ತಾ ಇದೆಯಾ?
ಆರ್ಗನೈಸರ್ಸ್ ಅಲ್ಲಿ ಈಗ ನನ್ನ ಪ್ರಕಾರ ಸಿಗ್ತಾ ಇದೆ. ಸೊ
ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಈ ಬಾರಿ ಕಂಟ್ರೋಲ್ಗೆ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಈ ಈ ಈ ಬಾರಿ ಕಂಟ್ರೋಲ್ ಸಿಗ್ತದೆ. ಇಲ್ಲಾಂದ್ರೆ ನಾವು ಹೇಳಿದ್ವಿ, ಸಿ ಕೆಲವೊಬ್ಬರು ಈಗ ನಾವು ನಮ್ಮ ಮಾತನ್ನು ಹೇಳ್ಕೊಂಡು ಈ ಪ್ರೆಷರ್ ಮೆಡ್ ಪರ್ಟಿಕ್ಯುಲರ್ಲಿ ಹಾಕಬೇಡ ಅಂದ್ರೆ ಹೇಳಿದ್ವಿ. ಸ್ಪೀಕರ್ ಹಾಕಿ ಅದೆಲ್ಲ ಹಾಕಿ ದೊಡ್ಡದಾಗಿ ಒಂದು ಇಪ್ಪತ್ತಕ್ಕೆ ಇಪ್ಪತ್ತೆಲ್ಲ ಮಾಡಿ ಸ್ಪೀಕರ್ ಮಾಡ್ತೀರಂದ್ರೆ ಅಷ್ಟೇ ಸೌಂಡ್ ಬರ್ತದೆ, ಹಿಂಸೆ ಆಗ್ತದೆ. ಸೊ ಡೆಸಿಬಲ್ ಲಿಮಿಟ್ ಕಂಟ್ರೋಲ್ ಮಾಡಿಕೊಂಡು ಎಂಜಾಯ್ ಮಾಡಿ, ಬೇಡ ಅಂದ್ರೆ ಹೇಳ್ತಾ ಇಲ್ಲ. ತುಂಬ ದೊಡ್ಡದಾಗಿ ಮಾಡಿಕೊಂಡು ಕಿರ್ಚಾಡ್ಕೊಂಡು, ಸಿ ನಾವು ನೋಡಿರೋದಲ್ಲಿ irrespective of party, irrespective of organisation, ವೈಯಕ್ತಿಕ ಇರ್ತದೆ, ಇವರ್ಕ ಅವ್ರಕ್ಕ ಆಗಲ್ಲ.
ಕಾಂಪಿಟೇಷನ್
ಕಾಂಪಿಟೇಷನ್ ಸೌಂಡಲ್ಲಿ ಮಾಡ್ಕೊಳ್ತಾರೆ, ಇವನು ಒಂದಾಗ್ತಾನಂದ್ರೆ ಇವನು ಒಂದು.
ತಾನೆ.
ಸೊ ಅದು ಎಲ್ಲ ಕಡೆನೂ ಇದು, it is a fact. So ಅದಕ್ಕೆ ಇದು ಒಂದು ನಾವು ಬದಲಾವಣೆ ತರಬೇಕು. ಈಗ ಅವ್ರಿಗೆ ಒತ್ತಾಯ ಬೀಳಬೇಕು, ನಾವು ಹೇಳೋದಕ್ಕಿಂತ ಸಮುದಾಯದಲ್ಲಿಂದ ಹೇಳಬೇಕು, ನೀವು ಯಾಕೆ ಹಿಂಗೆ ಆಗ್ತೀರಂದ್ರೆ.
ಹ್ಮ್.
ಸೊ ಯಾರೋ ಒಬ್ಬರು ಹೇಳಬೇಕು, ನಾಳೆ ನಾನು ಹೋಗ್ಬಿಡ್ತೇನೆಂದ್ರೆ ಕೂಡ, ಈ ಜಾಗದಿಂದ ಹೋಗ್ಬಿಡ್ತೇನೆಂದ್ರೆ ಕೂಡ ಈ ಥಾಟ್ ಇದಲ್ಲ, ಈ ಥಾಟ್ ಮಡಿಕೇರಿಯಲ್ಲಿ ಇರಬೇಕು, ಈ ಮಡಿಕೇರಿ ಈ ಕೊಡಗಲ್ಲಿ ಇರಬೇಕು.
ಹೌದು. ಹೌದು.
ಸೊ ಇಲ್ಲ ಯಾಕೆ ಇದು ಮಾಡ್ತಾ ಇದ್ದಾರೆ, ಯಾರೋ ಒಬ್ಬರು ಪ್ರಶ್ನೆ ಹೇಳಬೇಕು. ಸೊ ಲಾಸ್ಟ್ ಇಯರ್ ಬರೇ ಪ್ರಶ್ನೆ ಗೆಲ್ಲೋರು ಒಂದೇ ಒಂದು ಲಾಯರ್ ಇದ್ರು, ಹೈಕೋರ್ಟಲ್ಲಿ ಪಿ ಎಲ್ ಹಾಕಿದ್ರು.
ಓಕೆ,
ಬಟ್ ಈ ವರ್ಷ ಈ ಪ್ರಶ್ನೆ ಗೆಲ್ಲೋರು ನೂರಾರು ಜನ ಇದ್ದಾರೆ.
ಜನ ಬರ್ತಾರೆ ಅಂತ.
ಮಾಡೋದು ತಪ್ಪಂದ್ರೆ ಒಂದೊಂದು ಹಳ್ಳಿ ಹಳ್ಳಿಯಲ್ಲಿ ಯಾರೋ ಒಬ್ಬರು ಇದು ತಪ್ಪಂದ್ರೆ ತಲೆಗೆ ಬರ್ತದೆ. ಅಟ್ಲೀಸ್ಟ್ ಒಂದು ಈ ವರ್ಷ ಯಾಕೆ ಹಿಂಗೆ ಮಾಡ್ತಾರೆ ಅಂದ್ರೆ ಯಾರೋ ಒಬ್ಬರು ಪ್ರಶ್ನೆ ಹೇಳಬೇಕು. So this is the intention.
ಇನ್ನೊಂದು, ಈ ಹಿಂದೆಂದು ಕೂಡ ಇದೇ ರೀತಿ ಹೇಳ್ತಾ ಬರ್ತಾ ಇದ್ದಾರೆ, ಡಿಜೆ ಬಳಸಿದ್ರೆ ನಾವು ಕ್ರಮ ಕೈಗೊಳ್ತೀವಿ, ಕಾನೂನು ಪ್ರಕಾರ ಆಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಈ ವರ್ಷ ಅದೇ ರೀತಿ ಆಗ್ತಾ ನಾವು ಬಳಸ್ತೀವಿ ಅಂತ ಆ ಮೆಂಟಾಲಿಟಿ ಇರೋರಿಗೆ ನೀವು ಏನ್ ಹೇಳ್ತೀರಿ ಸರ್?
ಕೇಸ್ ಮಾಡ್ತೀವಿ ಈ ಈ ವರ್ಷ ಕೇಸ್ ಮಾಡ್ತೀವಿ. ಅದು ಮಾತ್ರ ಅಲ್ಲ, ಈ ವರ್ಷ ಮೈಕ್ ಪರ್ಮಿಷನ್ ಕೊಡುವಾಗಲೇ ಪ್ರೆಷರ್ ಮೆಟ್ ತೊಗೊಂಡು ಬರ್ತೀರಂದ್ರೆ will book a case. ಅವರು ಇದು ಮಾತ್ರ ಅಲ್ಲ, ಆರ್ಗನೈಸರ್ ಮೇಲೆ ಬುಕ್ ಮಾಡೋದು ಮಾತ್ರ ಅಲ್ಲ, ಈ ಪ್ರೆಷರ್ ಮೆಟ್ಟಲ್ಲಿ ನೂರ ಹತ್ತು ನೂರ ಇಪ್ಪತ್ತು ಡೆಸಿಬಲ್ ಬರ್ತಾ ಇದೆ.
ಹ್ಮ್. ಹ್ಮ್. ಕೊಡೋನು.
It should be the it is the banned.
ಹ್ಮ್.
ಇದು ನಾವು ಈ ಪರ್ಪಸ್ಗೆ ಯೂಸ್ ಮಾಡಲೇಬಾರ್ದು. ಯೂಸ್ ಮಾಡೋ ಸಂದರ್ಭದಲ್ಲಿ ತೊಗೊಂಡು ಬಂದು ಡೆಸ್ಟ್ರಾಯ್ ಮಾಡೋದಕ್ಕೆ ನಾವು ಕೋರ್ಟ್ ಆದೇಶ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಖಡಕ್ಕಾಗಿ ಈ ಸರಿ ಮೂವ್ ಆಗ್ತೀರಿ.
ಹ್ಮ್
ಇನ್ನೊಂದು ವಿಚಾರ, ಈ ನಮ್ಮ ಧರ್ಮದ ಬಗ್ಗೆನೇ ಮಾತಾಡ್ತೀರಾ, ಬೇರೆ ಧರ್ಮಗಳ ಬಗ್ಗೆ ಮಾತಾಡೋದಿಲ್ಲ ಅಂತ, ಇದು ಎಲ್ರಿಗೂ ಕೂಡ ಅನ್ವಯ ಆಗುತ್ತಾ?
ಎಲ್ಲ ಧರ್ಮ, ಸಿ ನೀವು ಯಾವ ಧರ್ಮ ಬೇಕಾದ್ರೆ ಡಿ ಜೆ ಮಾಡ್ತೀರಂದ್ರೆ ಸಮಸ್ಯೆ ಆಗ್ತದಾ ಇಲ್ವಾ?
ಹ್ಮ್.
ಯಾರ ಧರ್ಮ ಯಾವ ಧರ್ಮ, ನೀವು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಸ್ಟಿಯನ್ ಇರಲಿ, ನೀವು ಡಿ ಜೆ ಆಗ್ತೀರಂದ್ರೆ ಯಾರು ಡಿ ಜೆ ಆಗ್ತೀರಂದ್ರೆ ನಾನು ಕ್ರಮ ಕೈಗೊಳ್ತೀನಿ.
ಎಲ್ಲರಿಗೂ ಈಕ್ವಲ್.
ಎಲ್ಲರಿಗೂ ಈಕ್ವಲ್. ಸಿ ಅದರಲ್ಲಿ ಪಕ್ಷ ಇವರು ರೂಲಿಂಗ್ ಪಾರ್ಟಿಗೆ ಅಂದ್ರೆ ಬಿಟ್ಟು ಅಪೋಸಿಷನ್ ಮಾಡೋದು ತಪ್ಪು. ಈ ಈಗ ನಾನು ಹಿಂದೂ ಇದ್ದೀನಿ, ಹಿಂದೂ ಧರ್ಮಕ್ಕೆ ಸಹಾಯ ಮಾಡ್ತೇನೆ, it is not the right thing. See ಇದು ಮಕ್ಕಳಿಗೆ, ನಮ್ಮ ಸಮುದಾಯಕ್ಕೆ ಆಗುವ ಸಮಸ್ಯೆ.
ಸಮಸ್ಯೆ ಅದು.
ಯಾವ ಸಮುದಾಯದವ್ರು ಮಾಡ್ತಾರೆ ಅಂದ್ರೆ ಕ್ರಮ ಕೈಗೊಳ್ಳಬೇಕು.
ಇನ್ನೊಂದು, ಕೆಲವರು ಹೈ ಲೆವೆಲ್ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಳ್ತಾರೆ, ಅವ್ರ ಪರಿಚಯ ಇದ್ದಾರೆ, ಇವ್ರ ಪರಿಚಯ ಇದ್ದಾರೆ, ಪೊಲಿಟಿಷಿಯನ್ಸ್ ಪರಿಚಯ ಇದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಪರಿಚಯ ಇದ್ದಾರೆ ಅಂತ ಹೇಳ್ಕೊಂಡ್ ಬರ್ತಾರೆ. ಅಂತವ್ರಿಗೆ ಏನ್ ಸಂದೇಶ?
ಸಿ, ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ಈಗ ಪೊಲಿಟಿಷಿಯನ್ ಇರಲಿ, ಯಾರು ಪೊಲಿಟಿಷಿಯನ್, ನಾವೆಲ್ಲ ಯಾರೋ ಒಬ್ಬರನ್ನು ವೋಟ್ ಮಾಡಿದೀವಿ.
ಹ್ಮ್. ಹೌದು.
ಈಗ ನಮ್ಮಲ್ಲಿ ನೂರು ಜನದಲ್ಲಿ ಒಂದು ಇಪ್ಪತ್ತು ಜನ ಹೋಗಿ ನನಗೆ ಡಿ ಜೆ ಬೇಕಂದ್ರೆ ಹೇಳುವಾಗ ಒಂದು ಹತ್ತು ಜನ ಹೋಗಿ ಇದು ನನಗೆ ಬೇಡ, ಯಾಕೆ ಎಷ್ಟು ಕಿರಿಕಿರಿ ನಿಮ್ಮಿಂದ ಆಗ್ತಾ ಇದೆ.
ಬೇಡ. ಹೌದು.
ಈ ಹತ್ತು ಓಟೆ ಬೀಳ್ತಂದ್ರ ಏ ಇಲ್ಲಪ್ಪ ನೋಡಿ ಅಂದ್ರೆ, see you don't consider any party, ಪಾ ಹೆಂಗೆ ವರ್ಕೌಟ್ ಆಗುತ್ತದೆ, ಇದು ಬೇಡಪ್ಪ ಯಾಕೆ ಕಿರಿಕಿರಿ ಆಗುತ್ತದೆ, ಇವರು ಮ್ಯಾನೇಜ್ ಮಾಡ್ತಾರೆ.
ಅಲ್ಲಿ ಹೌದು.
ಅವಾಗ ನಮ್ಮ ಕಡೆ ಬರೋದು ಕಮ್ಮಿ ಇರ್ತದೆ. It is a social issue, ಇದು it is not between police and organisation. ಸಮುದಾಯದಲ್ಲಿ ಜನ ಪ್ರಶ್ನೆ ಮಾಡಬೇಕು, ಜನರು ಹೋಗಿ ಹೇಳಬೇಕು. Any political person, any political ಇದು ಯಾವ ಪೊಲಿಟಿಕ್ಸ್ ಅಲ್ಲಿ ಇರೋರ್ ಕಡೆ ಹೋಗಿ ಜನನೇ ಬೇಡ ಅಂದ್ರೆ ಹೇಳೋರು ಈಗ ಇರಬೇಕು. ನನ್ನ ಪ್ರಕಾರ ಈಗ ನಾನು ಕೆಲವೊಬ್ಬರನ್ನು ಬೇಡ ಅಂದ್ರೆ ಹೇಳೋರ್ಗೆ ವಾಯ್ಸ್ ಕೊಟ್ಟಿದ್ದೀವಿ, ಅವರು ಮಾತಾಡ್ತಾರೆ ಅಂದ್ರೆ ಅನ್ಕೊಳ್ತೀವಿ. ಸೊ ಅವರು ಮಾತಾಡ್ತಾರೆ ಈಗ. ಸೊ ಈವನ್ ಪೊಲಿಟಿಕಲ್ ಪೊಲಿಟಿಷಿಯನ್ಸ್ ಏನಿರ್ತದೆ, ಜನರು ಏನು ಬೇಕಂದ್ರೆ ಹೇಳ್ತಾರೋ ಅದು ಅವ್ರು ಮಾಡಬೇಕು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ.
ಹೌದು.
ಸೊ ಜನ ಬೇಕಂದ್ರೆ ಇರುವಾಗ ಇವ್ರು ಮಾಡಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ವೋಟ್ ಮಾಡಲ್ಲ, ತಪ್ಪು ನಮ್ದು ತಾನೆ.
ಹೌದು.
ಸೊ ತಪ್ಪೆಲ್ಲ ನಾವು ಮಾಡಿಬಿಟ್ಟು we criticise every time, we criticise politician, politician ಏನು ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಈಗ ಜನರು ಡಿ ಜೆ ಬೇಡ ಅಂದ್ರೆ ಹೇಳುವವರು ಪೊಲಿಟಿಷಿಯನ್ಸ್ ಜೊತೆ ಹೋಗ್ತಾರೆ, ಇದಕ್ಕೆ ನೀವು ಪರ್ಮಿಷನ್ ಕೊಡಬೇಡ ಅಂದ್ರೆ ಮಾತಾಡ್ತಾರೆ.
ಕೊಡ್ಸುವಾಗ ಬೇಡ.
ಸೊ ಇಂಟೆಲೆಕ್ಚುವಲ್ಸ್ ಮಾತಾಡ್ತಾರೆ. So they will also consider.
ಒಂದಂತೂ ಈ ಸತಿ ಹಬ್ಬ ಮಾಡುವವರು, ಡಿ ಸ್ಪೀಕರ್ ಬಳಸುವವರು ಒಂದು ನೆನಪಿಟ್ಕೋಬೇಕು, ಆ ಯಾರು ಆರ್ಗನೈಸರ್ ಇರ್ತಾರೆ ಅವ್ರು ಮಾತ್ರ ಸಮಸ್ಯೆ ಸಿಕ್ಕಾಕೊಳ್ಳೋದಿಲ್ಲ. ಯಾರು ಡಿ ಜೆ ಸಪ್ಲೈ ಮಾಡ್ತಾನೆ ಅವನು
Hundred percent D J supply ಮಾಡೋರು ಸಿಗ್ತಾರೆ. ಆರ್ಗನೈಸರ್ಕಿಂದ ಈ ಐಟಮ್ ಇಷ್ಟು ಡೆಸಿಬಲ್ ತಗೊಂಡ್ ಬಂದು ಹಾಕ್ತಾರಂದ್ರೆ ಯಾರು ಡಿ ಜೆ ಇರ್ತದೋ ಅವ್ರು ಡಿ ಜೆ ಹೋಗಲ್ಲ,
ವಾಪಸ್ ಅವ್ರ ಕಡೆ
ವಾಪಸ್ ಹೋಗಲ್ಲ, ವಾಪಸ್ ರಿಟರ್ನ್ ಹೋಗಲ್ಲ. ಒಂದ್ ವೇಳೆ ತಪ್ಪಿ ಅಪ್ಪಿ ತಪ್ಪಿ ಹೋಗಿಬಿಡ್ತಾರಂದ್ರೆ ಅಲ್ಲಿ ಹೋಗಿ ಎತ್ಕೊಂಡು ಬರ್ತೀವಿ. ಈಗ ಇವತ್ತು ಮಧ್ಯಪ್ರದೇಶದಿಂದ ಎತ್ಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ಏನು ಸುತ್ತಮುತ್ತನೇ ಇರ್ತೀರ, ಕೇರಳ, ಮಹಾರಾಷ್ಟ್ರ ಇಲ್ಲ ಎಲ್ಲಿ ಇರ್ತೀರ, ತಮಿಳ್ನಾಡಲ್ಲಿ ಇರ್ತೀರ, ಎಲ್ಲ ನಮಗೆ ಪರಿಚಯ ಇರೋದೆ.
ನಾವು ಅದಕ್ಕೆ ಅವಕಾಶ ತಮಿಳುನಾಡು
ಸೊ ಎತ್ಕೊಂಡು ಬರ್ತೀವಿ, ಅಲ್ಲಿ ಬಂದು ಎತ್ಕೊಂಡು ಬರ್ತೀವಿ.
ನಮ್ ಜನ ಅದಕ್ಕೆ ಅವಕಾಶ ಮಾಡಿ ಕೊಡೋದಿಲ್ಲ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಸಮಸ್ಯೆಗಳ ಅರಿವು ಕೂಡ ಅವ್ರಿಗೆ ಇರುತ್ತೆ. ಕಾಂಪಿಟೇಷನ್ ಅದೊಂದು ಭಾಗ, ಅದು ಬೇರೆ ಇರಲಿ. ಅದರ ಆಚೆಗೆ ಜನರಿಗೆ ಸಮಸ್ಯೆ ಆಗುತ್ತೆ. ಒಂದ್ ಮತ್ತೊಂದು ರೀತಿಯಲ್ಲಿ ಖರ್ಚು ಕೂಡ, ಅದು ಸಣ್ಣ ಪುಟ್ಟ ಅಮೌಂಟ್ಗೆ ಬರೋದಿಲ್ಲ, ದೊಡ್ಡ ಅಮೌಂಟ್ ಕೊಟ್ಟು ಮಾಡ್ಬೇಕಾಗುತ್ತೆ. ಕೊನೆಯದಾಗಿ ಏನ್ ರಿಕ್ವೆಸ್ಟ್ ಮಾಡ್ತೀರಿ ಸರ್?
ಸಿ, ಈಗ ನೀವು ಖರ್ಚಂದ್ರೆ ಇಲ್ಲಿ ಆದ್ಮೇಲೆ ಇದು ಒಂದು ಹೇಳಬೇಕು. ಸಿ, ನಮ್ಮ ಆಚಾರ ವಿಚಾರಗಳು ಎಕನಾಮಿ ಹೆಂಗೆ ರಿವಾಲ್ವ್ ಆಗುತ್ತದೆ. ಸಿ, ಇದು ಇದೆಲ್ಲ integral part of our culture. ಯಾವುದು ಇಲ್ಲಿ ಉದಾಹರಣೆಗೆ ನೀವು ಲೋಕಲ್ ಇರ್ತೀರ, ಒಂದು ಹತ್ತು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್, ಬೇರೆ ಎಲ್ಲಿ ಇರೋದು ಅಟ್ಲೀಸ್ಟ್ ಒಂದು ಐದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇರ್ತದೆ.
ಹಬ್ಬ.
ಈಗ ಅದು ಬಳಸುವವರು ಎಷ್ಟು ಜನ ಇದ್ದಾರೆ, ಬಾರಿಸುವವರು ಎಷ್ಟು ಜನ ಇದ್ದಾರೆ? ಕಡಿಮೆ ಆಗ್ತಾ ಇದ್ದಾರೆ. ಯಾಕೆ ಕಡಿಮೆ ಆಗ್ತಾ ಇದ್ದಾರೆ? We all are behind D J.
ಹೌದು.
ಸೊ ಈಗ if you want really ನಿಜವಾಗ್ಲೂ ನಮಗೆ ಈ ಸಮುದಾಯದ ಮೇಲ್ಗಡೆ, ನಿಮ್ಮ ಧರ್ಮ ಮೇಲ್ಗಡೆ ಕಾಳಜಿ ಇದಾದ್ರೆ, ನಮ್ಮ ಧರ್ಮ ಮೇಲ್ಗಡೆ ಕಾಳಜಿ ಇದಂದ್ರೆ ನಮ್ಮ ಧರ್ಮದಲ್ಲಿ ಆಚಾರ ವಿಚಾರಗಳು ಹೆಂಗೆ ಇತ್ತು ಅದನ್ನು ನಾವು ಎನ್ಕರೇಜ್ ಮಾಡ್ಬೇಕು.
ಕಲ್ಚರ್
ಅದು ತಾನೇ ನಿಜವಾದ ಧರ್ಮದ ಮೇಲೆ ಕಾಳಜಿ. ಈ ಜನರ ಮೇಲೆ ಇರೋ ಮೇಲೆ ಇರೋ ಕಾಳಜಿ. ಯಾರಿಗೆ ಕೆಲಸ ಸಿಗ್ತದೆ? ಈಗ ಡಿ ಜೆ ಅಂದ್ರೆ ಡಿ ಜೆ ಓನರ್ ಒಬ್ಬನೇ ಇರ್ತಾನೆ, ಆಪರೇಟರ್ ಎರಡು ಜನ ಇರ್ತಾರೆ. ಅವ್ರಿಗೆ ಏನೋ ಒಂದು ಹತ್ತು ಸಾವಿರ ಕೊಡ್ತಾರೆ. ಪೋರ್ಷನ್ ಆಫ್ the share ಯಾರಿಗೆ ಹೋಗ್ತದೆ?
ಓನರ್
ಓನರ್ಗೆ ಹೋಗ್ತದೆ, ಒಬ್ಬನಿಗೆ ಹೋಗ್ತದೆ. ಇಲ್ಲಿ ಲೋಕಲ್ ಕಲ್ಚರಲ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇಟ್ಕೊಂಡಿರೋರ್ಗೆ ಅವಕಾಶ ಕೊಡ್ತೀರಂದ್ರೆ ಅವ್ರಿಗೆ ಕೆಲಸ ಸಿಗ್ತದೆ, ನೆಕ್ಸ್ಟ್ ಜನರೇಷನ್ ಬರ್ತದೆ, ಒಂದು ಎಕಾನಮಿ ರಿವಾಲ್ವ್ ಆಗ್ತದೆ.
ಒಂದು ಟೀಮ್ ಇರುತ್ತೆ, ಆ ಟೀಮ್ ಅನ್ನು ಎಷ್ಟು
ಇಲ್ಲಿ ಒಂದು ಎಕನಾಮಿಕ್ಸ್ ಚೆನ್ನಾಗಿ ವರ್ಕ್ ಆಗುತ್ತದೆ ಮತ್ತು ಆಚಾರ ವಿಚಾರಗಳು ಪ್ರೊಟೆಕ್ಟ್ ಆಗುತ್ತದೆ ಮತ್ತು ಒಂದು ಯುನೀಕ್ನೆಸ್. ಸಿ, ಇಂಡಿಯಾಕ್ಕೆ ಏನು ನಮ್ಮ ನಮ್ಮ ದೇಶದಲ್ಲಿ ಏನು ಮ- ಬೇರೆ ದೇಶಗಳಿಂದ ಡಿಫ್ರೆನ್ಸ್ ಅಂದ್ರೆ ಡೈವರ್ಸಿಟಿ ಬಹಳಷ್ಟು ಇರ್ತದೆ. ತಮಿಳ್ನಾಡಿನಿಂದ ಕಾಶ್ಮೀರ್ ಬರೆ ಒಂದು ಒಂದನ್ನು ಒಂದೊಂದು ಕಲ್ಚರಲ್ ಪ್ರಾಕ್ಟೀಸ್ ಇರ್ತದೆ.
ವೆರೈಟಿ ಇರುತ್ತೆ.
ಕರ್ನಾಟಕದಲ್ಲಿ ಎಷ್ಟು ಡಿಫ್ರೆಂಟ್ ಕಲ್ಚರಲ್ ಪ್ರಾಕ್ಟೀಸ್ ಅದು.
ಒಂದೊಂದು ಜಿಲ್ಲೆಯಲ್ಲೇ ಸುಮಾರು ಕಲ್ಚರ್ ಇರುತ್ತೆ.
ಕೊಡಗು ಒಂದೊಂದು ಜಿಲ್ಲೆಗೆ ಒಂದೊಂದು ಕಲ್ಚರ್ ಇರ್ತದೆ. ಸೊ ಆ ಕಲ್ಚರ್ ನಾವು ಪ್ರೊಟೆಕ್ಟ್ ಮಾಡಲ್ಲ ಅಂದ್ರೆ what is a point?
Yes,
So ನಾವು ನಿಜವಾಗ್ಲೂ ಪ್ರೊಟೆಕ್ಟ್ ಮಾಡಬೇಕಾದ್ರೆ ಇದೇ ಎನ್ಕರೇಜ್ ಮಾಡಬೇಕು. ಸೊ ಸೆಕೆಂಡ್, ಡಿ ಜೆ ಬರುತ್ತಂದ್ರೆ it is illegal and banned. We should not encourage this. So ಇದು ಸಮಸ್ಯೆ ಅರ್ಥ ಮಾಡ್ಕೊಳ್ಬೇಕು ಫಸ್ಟ್. ಸೊ ಎಸ್ ಪಿ ಯಾಕೆ ಮಾತಾಡ್ತಂದ್ರೆ, ಜೋಸ್ ನನ್ನ ಬೈಬೇಕಾ, ಕ್ರಿಟಿಸೈಸ್ ಮಾಡಬೇಕಾ?
ಹೌದು,
I not saying no. ನನ್ನ ಬೈ ಕ್ರಿಟಿಸೈಸ್ ಮಾಡಿ, what is my personal interest?
ಇದು ನಿಮಗೆ ಲಾಭ ಏನಿಲ್ಲ ಇದರಲ್ಲಿ.
ಇದರಲ್ಲಿ ಏನಿಲ್ಲ. ಬಟ್ ನಾನು ಮಾತಾಡೋದು ಮಾತಾಡ್ಕೊಂಡೇ ಇರ್ತೀನಿ, ಎಲ್ಲಿ ಹೋಗ್ತಾನೆ ಮಾತಾಡ್ಕೊಂಡೇ ಇರ್ತೀನಿ, ನಾನು ಕ್ರಮನ ಕೈಗೊಳ್ತೀನಿ.
Thank you sir. ಹಲವು ವಿಚಾರ ಮಾತುಕೊಂಡ್ರಿ, ನಮ್ಮ ವೀಕ್ಷಕರಿಗೂ ಕೂಡ ಒಂದು ಅರ್ಥ ಆಗಿರುತ್ತೆ ಅನ್ಕೊಳ್ತೇನೆ.
Thank you,
ಯಾಕಂದ್ರೆ ಡಿಜೆ ಅಂದ್ರೆ ಕೇವಲ ಕುಣಿಯೋದು ಸಂಭ್ರಮ ಮಾತ್ರ ಅಲ್ಲ, ನಮ್ಮ ಈ ಗೌರಿ ಗಣೇಶ ಹಬ್ಬದ ಹಿಂದಿನ ಸಂಪ್ರದಾಯ ಜೊತೆಗೆ ನಮ್ಮ ಈಗಿನ ಕಲ್ಚರ್, ಅದರ ಜೊತೆಗಿರುವಂತಹ ಈ ಸಾಂಪ್ರದಾಯಿಕ ಪರಿಕರಗಳನ್ನ ಬಳಸ್ಕೊಂಡು ಜನರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಿಮ್ಮ ಉದ್ದೇಶ ಏನಿದೆ ಅದನ್ನ ಜನರಿಗೆ ಜನರ ಮುಂದೆ ಇಟ್ಟಿದ್ದೀರಿ. Thank you very much ಮಾತಾಡಿದ್ದಕ್ಕಾಗಿ, ಖುಷಿ ಆಯ್ತು.
thank you.
ವೀಕ್ಷಕರ, ನಿಮಗೂ ಕೂಡ ಅರ್ಥ ಆಗಿರ್ಬೋದು. ನೋಡುವ, ನಮ್ಮ ಗೌರಿ ಗಣೇಶವನ್ನ ಹಬ್ಬವನ್ನ ಚೆನ್ನಾಗಿ ಸಂಭ್ರಮದಿಂದ ನಮ್ಮ ಸಂಸ್ಕೃತಿಗೆ ಬದ್ಧವಾಗಿ ನಮ್ಮ ಆಚಾರ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ಒಳ್ಳೆಯ ರೀತಿಯಲ್ಲಿ ಕಳಿಸುವ. ಕೇವಲ ಡಿಜೆ ಅಬ್ಬರ ದೊಡ್ಡ ದೊಡ್ಡ ಸ್ಪೀಕರ್ಗಳನ್ನ ಹಾಕಿ ಸಂಭ್ರಮಿಸೋದಲ್ಲ, ಅದರ ಆಚೆಗಿನ ಗೌರಿ ಗಣೇಶ ಈ ರೀತಿಯೂ ಇರ್ಬೋದು ಅನ್ನೋದಕ್ಕೆ ಎಸ್ ಪಿ ಅವರೊಂದು ಪರಿಕಲ್ಪನೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೀರಿ. ಒಂದು ಮಾದರಿ ಆಚರಣೆಯಾಗಿ, ಮಾದರಿ ಜಿಲ್ಲೆಯಾಗಿ ಕರ್ನಾಟಕಕ್ಕೆ ಇದು ಒಳ್ಳೆಯ ಸಂದೇಶವನ್ನ ಕೊಡ್ತೀರಾ ಅಂತ ನನ್ನ ಭಾವನೆ ಕೂಡ. Thank you very much ಕಾರ್ಯಕ್ರಮ ನೋಡಿ.